ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರು, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀಯುತ ಚುಂಚೇಗೌಡ ಅವರ ಹುಟ್ಟುಹಬ್ಬ ಇಂದು ಅಪಾರ ಸಂಖ್ಯೆಯಲ್ಲಿ ಅವರ ಕಲ್ಯಾಣ ಮಂಟಪದಲ್ಲಿ ಸ್ನೇಹಿತರ ಹಾಗೂ ಬಂಧು ಬಾಂಧವರ ಸಮ್ಮುಖದಲ್ಲಿ ಭರ್ಜರಿಯಾಗಿ ಸಾಗಿದೆ. ಇನ್ನೊಂದು ಕಡೆ ಬಂದಂತಹ ಸ್ನೇಹಿತರು ಹೂವಿನ ಮಾಲೆ ಹಾಕುವುದರ ಮೂಲಕ ಅವರ ಕುಟುಂಬವನ್ನು ಅಭಿನಂದಿಸಿದರು. ಸಾವಿರಾರು ಜನ ಈ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾಗಿದ್ದು, ಕೆಲ ಬಡಬಗ್ಗರಿಗೆ ಇದೇ ಸಂದರ್ಭದಲ್ಲಿ ಸೀರೆ ಬಟ್ಟೆಗಳನ್ನು ಹಂಚಲಾಯಿತು. ಇನ್ನು ಹಂಚಿಕೆಯಲ್ಲಿ ಜನ ನೂಕುನುಗ್ಗಲಾಗಿ ಬಟ್ಟೆಗಾಗಿ ಕಿತ್ತಾಡತೊಡಗಿದರು. ತಾನು ಮುಂದು ನಾನು ಮುಂದು ಎನ್ನುತ್ತಾ ಅಡ್ಡಾದಿಡ್ಡಿಯಾಗಿ ನಿಂತು ಸೀರೆ ಮತ್ತು ಪಂಚೆಗಳನ್ನು ಪಡೆದುಕೊಂಡರು.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಸಂದರ್ಭದಲ್ಲಿ ಸ್ನೇಹಿತರು, ಬಂಧು ಬಾಂಧವರು ಹಾಗೂ ಸ್ಥಳೀಕರು, ಮುಖಂಡರಾದ ದತ್ತರಾಜು, ಮನುಗೌಡ, ಕೃಷ್ಣಪ್ಪ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.